ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಈ ವಿಡಿಯೋ ಬಂದುಬಿಟ್ಟು ಗೆಡ್ಡೆ ಕೋಸಿಂದ ನಾನು ಪಕೋಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಒಂದು ಕೆ ಜಿ ತಂದಿದ್ದೆ, ಅದರಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿಟ್ಟಿದ್ದೆ. ಅದರಲ್ಲಿ ಈಗ ನಾನು ಕ್ಯಾಬೇಜಿಯಿಂದ ಪಕೋಡ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ನಮ್ಮ ಮನೇಲಿ ಅಂದ್ಬಿಟ್ಟು. ಈ ರೀತಿ ಕೋಸನ್ನ ಸ್ವಲ್ಪ ಉದ್ದುದ್ದಕ್ಕೆ ಇರೋ ಥರ ಕಟ್ ಮಾಡ್ಕೋಬೇಕೆಲ್ಲನೂ. ಈ ರೀತಿ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಉದ್ದುದಕ್ಕೆಲ್ಲ ಕಟ್ ಮಾಡಾದಮೇಲೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಆಗ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೋಡಿ ಉದುರುದ್ರಕ್ಕೆ ಮಾಡ್ಕೋಬೇಕು. ಕೈಯಿಂದ ಈ ಥರ ಮ್ಯಾಶ್ ಮಾಡಿದ್ರೆ ಎಲ್ಲ ಅದು ಉದುರುದ್ರಕ್ಕಾಗುತ್ತೆ. ಈಗ ಒಂದು ಈರುಳ್ಳಿನೂ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಇಲ್ಲಿ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ಈಗ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೇ ಕಟ್ ಮಾಡ್ಕೋಬೇಕು. ನೋಡಿ, ಕೈಯಿಂದ ಚೆನ್ನಾಗಿ ಇಸ್ಕೋಬೇಕು. ಈ ರೀತಿ ಈ ರೀತಿ ಇಸ್ಕೋದ್ರಿಂದ ಈರುಳ್ಳಿನೂ ಪುಡಿ ಪುಡಿ ಆಗುತ್ತೆ, ಹಸಿಮೆಣ್ಸಿನ್ಕಾಯಲ್ಲೂ ಸ್ವಲ್ಪ ಖಾರ ಅನ್ನೋದು ಚೆನ್ನಾಗಿ ಬಿಡುತ್ತೆ. ಹಂಗಾಗಿ ಅದನ್ನು ಪೀಸ್ ಮಾಡಿಬಿಟ್ಟು ಈ ಕ್ಯಾಬೇಜಿಗೆ ಹಾಕ್ಕೊಂಡು ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿನೂ ತಗೊಂಡು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸಣ್ಣ ಕಟ್ ಮಾಡ್ಕೊತಾ ಇದ್ದೀನಿ. ಆ ಕೊತ್ತಂಬರಿನೂ ಕಟ್ ಮಾಡಿಕೊಂಡು ಈ ಕೋಸು ಜೊತೆಗೇ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನೋಡಿ, ನಾನಿಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನಮಗೆ ಅಡುಗೆ ಮಾಡೋದಕ್ಕೆ ಡಿಸ್ಟರ್ಬೆನ್ಸ್ ಆಗಿರುತ್ತಲ್ಲ, ಹಂಗಾಗಿ ಎಲ್ಲ ಕಟ್ ಮಾಡಾದಮೇಲೆ ಅಲ್ಲಿ ನೀಟಾಗಿ ಮಾಡ್ಕೊಬಿಟ್ರೆ ನಮಗೂ ಡಿಸ್ಟರ್ಬೆನ್ಸ್ ಇಲ್ದಿರ ಮಾಡ್ಕೋಬೋದು ಅಡುಗೆ. ಇಲ್ಲಿ ನನ್ನ ಮಗಳೂ ನನಗೆ ಏನೇನು ಬೇಕು ಐಟಮ್ಸ್ ಎಲ್ಲನೂ ಎತ್ಕೊಡ್ತಾ ಇದ್ದಾಳೆ. ನನ್ನ ಚಿಕ್ಕ ಮಗಳು ಯಾವಾಗೂ ನನಗೆ ಹೆಲ್ಪ್ ಮಾಡೋಕ್ಕಿರ್ತಾಳಲ್ಲ. ಇಲ್ಲಿ ಒಂದು ಐದರಿಂದ ಆರು ರೆಕ್ಕೆಯಷ್ಟು ಕರಿಬೇವೂ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಪೀಸ್ ಪೀಸ್ ಮಾಡಿ ಅದನ್ನು ಹಾಕ್ಕೊತಾ ಇದ್ದೀನಿ.
ಈ ಕರಿಬೇವಂತೂ ಈ ಪಕೋಡೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ. ಈಗ ನೋಡಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಿ ಪಾತ್ರೆ ಚಿಕ್ಕದಾಯಿತು, ಹಂಗಾಗಿ ಕಲ್ಸೋಕ್ಕಾಗಿಲ್ಲ ಅಂದ್ಬಿಟ್ಟು ನಾನು ಇನ್ನೊಂದು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ. ತುಂಬ ಚಿಕ್ಕದಾಗೋಯ್ತು, ಮಿಕ್ಸ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ. ಈಗ ನೋಡಿ, ಇನ್ನೊಂದು ಸಾರಿ ಎಲ್ಲ ಚೆನ್ನಾಗಿ ಇಸ್ಕ್ತಾ ಇದ್ದೀನಿ. ಸ್ವಲ್ಪ ಪ್ರೆಷರ್ ಕೊಟ್ಟು ಇಸುಕಿದ್ರೆ ಆ ಉಪ್ಪು ಖಾರ ಎಲ್ಲನೂ ಚೆನ್ನಾಗಿ ಹಿಡಿಯುತ್ತೆ ಈರುಳ್ಳಿಗೆ ಮತ್ತು ಇದಕ್ಕೆಲ್ಲನೂ. ಇಲ್ಲಿ ನಾನು ಕಡಲೆ ಹಸಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಜಲ್ಡಿ ಹಿಟ್ಟು ಆಲ್ರೆಡಿ ನಾನು ಇಟ್ಟಿದ್ದೀನಿ, ಹಂಗಾಗಿ ಹಾಗೆ ಹಾಕ್ಕೊಂಡೆ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟು ಒಂದು ಹಿಡಿಯಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಕಡಲೆ ಹಿಟ್ಟು ಬಂದು ಒಂದು ಕಾಲು ಕೆ ಜಿ ಇರುತ್ತೆ. ಇವಾಗೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಹಂಗಾಗಿ ಒಂದು ಸ್ವಲ್ಪನೇ ಖಾರ ಸೇರಿಸ್ತಾ ಇರೋದು. ಇಲ್ಲಿ ಒಂದು ಸ್ಪೂನಷ್ಟು ಖಾರ ಹಾಕ್ಕೊಂಡೆ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ. ಇಲ್ಲಿ ನಾನು ಉಪ್ಪನ್ನು ಹಾಕಿದೆ, ಅದು ಎಡಿಟಿಂಗಲ್ಲೇನೋ ಮಿಸ್ ಆಗಿಬಿಟ್ಟಿದೆ. ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಈಗ ನೋಡಿ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಬಿಟ್ಟು ಆ ಎಣ್ಣೆನೂ ಸೇರಿಸ್ಕೊಂಡು ಇನ್ನೊಂದು ಸರಿ ಬಿಸಿ ಇಲ್ಲದೆ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಮೊದಲಿಗೆ ಫಸ್ಟ್ ಇದೆಲ್ಲ ನೀಟಾಗಿ ಕಲಿಸ್ಬೇಕು. ಆವಾಗ ನೀರೇನಾದರೂ ಅವಶ್ಯಕತೆ ಇದ್ದರೆ ಮಾತ್ರ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ತುಂಬ ನೀರು ನೀರಾಗ್ಬಿಟ್ಟಿರುತ್ತೆ, ಪಕೋಡ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಷರ್ ಕೊಟ್ಟು ನಾವು ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪು ಖಾರ ಎಲ್ಲನೂ ಆ ಕೋಸಿಗೆ ಮತ್ತು ಈರುಳ್ಳಿಗೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈಗ ನೋಡಿ, ಮಿಕ್ಸ್ ಮಾಡಿಟ್ಬಿಟ್ಟು ಈಗ ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ. ನೀವು ಅನ್ಕೋಬೋದು ಏನು ಎಣ್ಣೆ ಈ ರೀತಿ ಕಲರ್ ಇದೆ ಅಂತ. ಇದು ಮೊನ್ನೆ ನಿಪ್ಪಟ್ಟು ಮಾಡಿದ್ದಿದ್ದು, ಹಂಗಾಗಿ ಕಲರ್ ಚೇಂಜ್ ಆಗಿದೆ. ನಮ್ಮ ಚಾನಲಲ್ಲಿ ನಿಪ್ಪಟ್ಟು ಮಾಡಿರೋ ವೀಡಿಯೋನೂ ಇದೆ ನೋಡಿ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಸರ್ಚ್ ಮಾಡಿ ನೋಡಿ, ನಮ್ಮ ಚಾನಲಲ್ಲಿದೆ ನಿಪ್ಪಟ್ಟು. ಅದಕ್ಕೆ ಈ ರೀತಿ ಕಲರ್ ಇದೆ ಎಣ್ಣೆ. ಈಗ ನೋಡಿ, ಚೆಕ್ ಮಾಡ್ತಾಯಿದ್ದೀನಿ ಎಣ್ಣೆ ಬಿಸಿ ಆಗಿದೆಯೋ ಇಲ್ವಾ ಅಂದ್ಬಿಟ್ಟು. ಎಣ್ಣೆ ಬಿಸಿಯಾಗಿದೆ ನೋಡಿ. ಈ ರೀತಿ ಸಣ್ಣ ಸಣ್ಣಕ್ಕೆ ಪಕೋಡ ಥರ ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದು ಬಂದು ಮಕ್ಕಳು ಇವಾಗ ಮನೇಲಿದ್ದಾರಲ್ಲ ಹಾಲಿಡೇಸು, ಹಂಗಾಗಿ ಸಾಯಂಕಾಲ ಟೈಮು ಮಾಡಿಕೊಟ್ಟಿದ್ದು ನನ್ನ ಮಕ್ಕಳಿಗೆ. ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಂದೊಂದಾಗೆ ಬಾಣಲೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ನಾವು ಪಕೋಡಗಳನ್ನೆಲ್ಲನೂ ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ನಾವು ಇನ್ನೊಂದು ಕಡೆಗೆ ಉಲ್ಟಾ ಮಾಡಿಕೊಂಡು ಗೋಲ್ಡ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿತ್ತು ಟೇಸ್ಟು.
ನಾನು ಇದೇ ರೀತಿ ಮಾಡೋದು ನಮ್ಮ ಮನೇಲಿ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಕಲರ್ ಚೇಂಜ್ ಆಗಿ ಗೋಲ್ಡ್ ಕಲರ್ ಬಂತಲ್ಲ. ಈಗ ಸರ್ವಿಂಗ್ ಪ್ಲೇಟ್ಗೆ ತಗೊತಾ ಇದ್ದೀನಿ. ಇದು ತೆಗೆದಾದಮೇಲೆ ಇನ್ನೊಂದು ಸ್ವಲ್ಪ ಇತ್ತು, ಅದು ಇನ್ನೊಂದು ಟ್ರಿಪ್ಪಿಗೆ ಹಾಕಿದೆ. ಇಲ್ಲಿ ನೋಡಿ, ಎಲ್ಲ ಒಂದು ಟ್ರಿಪ್ ಆದಮೇಲೆ ನಾನು ತಿಂತಾಯಿದ್ದೀನಿ. ಒಂದು ಪೀಸ್ ತಗೊಂಡು ಚೆನ್ನಾಗಿದೆಯೋ ಇಲ್ವೋ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಲ್ಲ ಅಂತೂ ತುಂಬ ಚೆನ್ನಾಗಿತ್ತು. ಈ ಕರಿಬೇವು ಹಸಿಮೆಣ್ಸಿನ್ಕಾಯಿ ಅಂತೂ ಆ ಪಕೋಡ ಜೊತೆ ತಿಂದರೆ ಖಾರನೇ ಇದ್ದಿಲ್ಲ ಹಸಿಮೆಣ್ಸಿನ್ಕಾಯಿ, ಅಷ್ಟು ಟೇಸ್ಟಾಗಿತ್ತು. ನಾನಿಲ್ಲಿ ಟೊಮೊಟೊ ಸಾಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಸಾಸ್ ಜೊತೆ ತಿನ್ನೋದಕ್ಕೆ. ನನಗೆ ಈ ಸಾಸ್ಗಿಂತ ಇನ್ನು ಟೀ ಜೊತೆ ತಿನ್ನೋದಕ್ಕಂತೂ ತುಂಬ ಇಷ್ಟ. ನಾನಿಲ್ಲಿ ಮಕ್ಕಳಿಗೆ ಸಾಸ್ ಜೊತೆ ಹಾಕ್ಕೊಡ್ತಾಯಿದ್ದೀನಿ. ನಾನಿಲ್ಲಿ ಟೀ ಜೊತೆ ತಿಂದೆ, ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿದೆ ಸಾಸ್ ಜೊತೆನೂ. ನೋಡಿ, ಆಮೇಲೆ ನೈಟಿಗೆ ನಾನು ಇಲ್ಲಿ ಅನ್ನ ಸಾಂಬಾರು ಜೊತೆ ಸೈಡ್ಗೂ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಇಲ್ಲಿ ನಾನು ಅಣ್ಣೆ ಸೊಪ್ಪು ಸಾರು, ಅನ್ನ ಮತ್ತು ಸೈಡ್ಗೆ ಪಕೋಡನ ಹಾಕ್ಕೊಂಡು ತಿಂದೆ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.